dharmshtala ಪೀಠದ ಬಗ್ಗೆ ಎಲ್ಲರಿಗೂ ಭಾಳಷ್ಟು ಗೌರವ ಇದೆ. ನಾವೆಲ್ಲರೂ ಆ ಪೀಠಕ್ಕೆ ಮತ್ತು ಆ ಶಿವನಲ್ಲಿ ಎಲ್ಲರೂ ಶರಣ ಹೊಂದವರು. ಆಮೇಲೆ ದಿನನಿತ್ಯ ನಾವು ಎದ್ದ ಮೇಲೂ ಕೂಡ ಏನು ಶಿವನ ಸ್ವರೂಪದಲ್ಲಿ ಇರ್ತಕ್ಕಂಥ ಮಂಜುನಾಥನ ಕೂಡ ನಾವು ನೆನೆಸ್ಕೊಂತೀವಿ ಬೆಳಗ್ಗೆ. ಅಂಥ ಪೀಠದ ಬಗ್ಗೆ ನಮ್ಗೆ ಭಾಳಷ್ಟು ಗೌರವ ಇದೆ. ಇವೆಲ್ಲ ಅಲ್ಲಿ ನಡೆದಂಥ ವಿಚಾರಗಳು ಸರ್ಕಾರ ಹೋಗಿ ತಾನು ಪ್ರಾರಂಭ ಮಾಡಿಲ್ಲ. ಯಾರೋ ಬಂದು ಕಂಪ್ಲೇಂಟ್ ಕೊಟ್ಟ ಮೇಲೆ ಸ್ವಾಭಾವಿಕ ಅವ್ರ ಕರ್ತವ್ಯನ ಅವ್ರು ಪ್ರಾರಂಭ ಮಾಡಿದ್ದಾರೆ. ಮತ್ತು ಪ್ರಾರಂಭದಲ್ಲಿ ಈ ಕೆಲಸ ಮಾಡುವಾಗ ಇವತ್ತೇನು ರಾಜಕೀಯ ಪಕ್ಷದವ್ರು ಇದ್ರಲ್ಲ, ಅವರೆಲ್ಲ ಸುಮ್ಮನೆ ಇದ್ದರು. SIT ಮಾಡಿರಿ ಸ್ವಾಗತ ಮಾಡ್ತೀವಿ, ಅದನ್ನು ಮಾಡಿರಿ ಸ್ವಾಗತ ಮಾಡ್ತೀವಿ ಅಂದ್ರೆ ಈಗ ಯಾಕೆ ಅವ್ರಿಗೆಲ್ಲ ಇದು ಬಂದಿದೆ ಅನ್ನೋ ವಿಚಾರ. ಆದರೆ ನಾವು ಮೊನ್ನೆ CLPಯಲ್ಲಿ ಬಹುತೇಕ ಎಲ್ಲ ಸದಸ್ಯರು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡೀವಿ, ಇದನ್ನು ಈ ಯಾವ ಹೇಗಾದರೂ ಮಾಡಿ ಇದನ್ನು ನಿಲ್ಲಿಸ್ರಿ, ನಾವು ಇದನ್ನು ಶೋಧನೆ ಮಾಡತಕ್ಕಂಥ ವಿಚಾರ ಅಂಕರ್ ಮಾಡೀವಿ, ಈಗ ಅಲ್ಲೇನೂ ಸಿಕ್ಕಿಲ್ಲ, ಅದನ್ನು ಬೇಗನೆ ಅದನ್ನು ಮುಕ್ತಾಯ ಮಾಡೋದು ಒಳ್ಳೆಯದನ್ನೋ ವಿಚಾರ ಇವತ್ತು ನಾವು ನಮ್ಮ ಶಾಸಕಾಂಗ ಪಕ್ಷದಲ್ಲಿ ಅದೇ ನೇರ ವಿಚಾರದಲ್ಲಿ ಇವತ್ತು ನಮ್ಮ congress ಪಕ್ಷನೂ ಇದೆ.
ಈಗ ಇದನ್ನ ರಾಜಕೀಯ ಮುಂದಾಗ್ತಾ ಇದ್ದಾರೆ.
ಅವರೆಲ್ಲರಿಗೂ ಬೇರೆ ಉದ್ಯೋಗನೇ ಇಲ್ಲಲ್ಲ ಅವ್ರಿಗೆ. ಮೊದಲೇ ದಿವಸನೇ ಬಂದ್ ಮಾಡಿಸ್ಬಿಡೋಕಾಯ್ತಲ್ಲ. ಈಗೆಲ್ಲ ಆದಮೇಲೆ ಇನ್ನೂ ವಾತಾವರಣ ಭಾಳ ತಿಳಿ ಇರ್ತಿತ್ತು, ಅಲ್ಲಿ dharmshtala ದ ಬಗ್ಗೆ ಭಾಳ ಗೌರವ ಹೆಚ್ಚಿರ್ತಿತ್ತು.
ಅವ್ರದ್ದೇ ಪಕ್ಷದ ಮಟ್ಟಣ್ಣ ಅವ್ರ ಕಡೆಯಿಂದ
ಅವ್ರ ಕಡೆಯಿಂದ ಅವನ್ನೆಲ್ಲ ದಾಖಲೆಗಳನ್ನು ಅವನ್ನೆಲ್ಲ ನೋಡಿದ್ರೆ ಕೆಲವು ಅವರು BJPಯವರು ಸ್ವಾಗತ ಮಾಡಿದಂಥ ವಿಚಾರಗಳು ಕೂಡ ಅದಾವೆ.
BJP.
ಆಮೇಲೆ ನೀವು ಪತ್ರಿಕೆಯಲ್ಲಿನೂ ಬಂದಾವು. ಅವ್ರದ್ದು ಅದೇ ವಿಚಾರ. ಒಟ್ಟು ಅವ್ರಿಗೇನು ಈ ಭಾವನೆಗಳನ್ನು, ಈ ಹಿಂದುತ್ವದ ವಿಚಾರಗಳನ್ನು ಇಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಹರಡಿಸ್ಬೇಕು, ನಮ್ಮ ಕೋಮು ಸೌಹಾರ್ದತೆಯನ್ನು ಹಾಳು ಮಾಡಬೇಕು, ಅದರಿಂದ ನಾವು ಲಾಭ ಪಡಿಬೇಕು ಅನ್ನೋ ಒಂದು ವಿಚಾರ ಸ್ಪಷ್ಟವಾಗಿ BJP ಪಕ್ಷದ ಐತಿ.
ಒಟ್ಟು CLP ಸಭೆಯಲ್ಲಿ ಎಲ್ಲ ಒಕ್ಕೂರಲಿನಿಂದ ಅದು ಸ್ಥಗಿತ ಮಾಡ್ಬೇಕಂತ ಆಗಿದೆ ಸರ್.
ಹೌದು ಹೌದು ಹೌದು, ಹಾಂ, ಆಗತ್ತೆ ಆಗತ್ತೆ.
ಇನ್ನು ಸ್ಥಗಿತ ಆಗುತ್ತಾ ಸರ್ ಅದು?
ಅಲ್ಲ, ಅದಕ್ಕೆ ವಿಧಿವಿಧಾನ ಅದಾವು, ಮಾಡ್ತಾರೆ.
ಹಾಂ ಸರ್. ಯಾಕಂದ್ರೆ ಈಗ 13ಕ್ಕಿಂತ ಹೆಚ್ಚು ಪಾಯಿಂಟ್ಗಳಲ್ಲಿ ಆಗಿದ್ರು ಕೂಡ ಏನೂ ಸಿಕ್ಕಿಲ್ಲ.
ಏನಿಲ್ಲ, ಶೀಘ್ರ ನಮ್ಮದು ಎಲ್ಲರದು ಒತ್ತಾಯ ಐತಿ.
ಹಾಂ,
ಮತ್ತು ಅದನ್ನು ಈಗ ಶ್ರಾವಣದಾಗ ಎಲ್ಲರೂ ಹೋಗೇ ಬಿಟ್ಟಿರ್ತೀವಿ ಅಲ್ಲಿಗೆ.
ಹೌದು.
ಡಿಕೆ ಶಿವಕುಮಾರ್ ಹೇಳಿದ್ರು.
ಮಟ್ಟಣ್ಣವ್ರ ಮುಖಾಂತರ ಮಟ್ಟಣ್ಣ
ಮಟ್ಟಣ್ಣವರು ಬಿಜೆಪಿಯಿಂದರ
ಹಾಂ, ಮಟ್ಟಣ್ಣವ್ರಿ PSI ಹೌದಲ್ಲ ಅಂತ.
ಟಿಕೆಟ್ ಕೊಟ್ಟಿದ್ರು ಅವ್ನಿಗೆ.
ಹಾಂ,
ರಿಟೈರ್.
ಮೊದಲಿನ ಮಾಜಿ ಕಾಡಾ ಅಧ್ಯಕ್ಷ.
ಮಾಜಿ ಕಾಡಾ ಅಧ್ಯಕ್ಷರು.
ಆ BJP ಅವರೇ ಮೊದಲು ತೆಗೆದಿದ್ದಲ್ರಿ, ಅದನ್ನೇ ಹೇಳಿದ್ದೆ, ಸ್ವಾಗತ ಮಾಡಿದ್ದೆ ಅಂತ
ಆಮೇಲೆ
ನೇರವಾಗಿ ಆಪಾದನೆ.
ಹೆಸರು ಹೇಳಲಿಲ್ಲ ಅವನು.
ಅವಾಗ ಟಿಕೆಟ್ ಕೊಟ್ಟಿದ್ರು ಅದು ಇದ್ರದ್ದು ಬಿಜೆಪಿಯಿಂದ.
BJP.
ಅವನೇ ಈಗ ಅಲ್ಲಿ ಹೋಗಿ ಇದು ಮಾಡ್ತಾನೆ.
ನಾವು ಆಸೆ ಮಾಡ್ತೀವಿ ಈ ಗೊಂದಲ ಬೇಗ ಮುಗಿಲಿ ಅಂತೇಳಿ.